ನಿನ್ನೆ ದಿನ ಕೃಷ್ಣ ಬೈರೇಗೌಡ್ರ ನೇತೃತ್ವದಲ್ಲಿ ಐದಾರು ಜನ ಮಂತ್ರಿಗಳು ಮಾಡೋರು ಇವತ್ತು ಬೆಳಗ್ಗೆನೂ ಕೆಲವರೆಲ್ಲ ಚರ್ಚೆ ಮಾಡ್ಕೊಂಡಿದ್ದಾರೆ ನಾನು ಎಲ್ಲೂ ಕದ್ದು ಹೋಗಲ್ಲ ನಾನು ಸುಳ್ಳು ಹೇಳಿಕೊಂಡು ಬೇರೆ ಬೇರೆಯವ್ರ ಹೆಸರಿನಿಂದ ನೆರಳು ತಗೊಳಕ್ಕೂ ಹೋಗಲ್ಲ ನನ್ನ ವಿಷಯದಲ್ಲಿ ಇವತ್ತಿನ ಬೆಳಗ್ಗೆ ಮಾ ಉಪಮುಖ್ಯಮಂತ್ರಿ ತಮ್ಮ ಹೇಳಿಕೆ ಕೊಟ್ಟವರಲ್ಲ ಸರಿ ಸತ್ತಾರ ಹೆಸರು ತಗೊಂಡಿದ್ದೀವಿ ಅಂತ ಹೇಳಿ ನನಗೆ ಆ ಪ್ರಾಪರ್ಟಿಗೆ ಸಂಬಂಧ ಓನ್ಲಿ ನನ್ನ ಹೆಂಡತಿಯ ತಾಯಿ ವ್ಯವಹಾರ ಅದು ಅಂತ ಅಂತಕ್ಕಂಥ ಒಂದು ಸಂಬಂಧ ಇದೆ ನಾನು ಇಲ್ಲ ಅಂತ ಹೇಳಲ್ಲ ಇವ್ರ ಥರ ನನಗೇನು ಸಂಬಂಧ ಅಂತಲೂ ಹೇಳೋಲ್ಲ ಅಲ್ಲಿ ಅವ್ರ ಸಂಬಂಧ ಇದೆ ಉತ್ತರ ಅವ್ರ ಕೈಯಲ್ಲಿ ಕೊಡೋದು ಬೇರೆ ವಿಷಯ ನಾನು ಡಿನೋಟಿಫಿಕೇಷನ್ ಮಾಡಿರ್ತಕ್ಕಂಥ ನಾನು ಮಾಡಿದ್ದೀನಿ ಅದು ನೆನ್ನೆ ಅವರೇ ದಾಖಲಾತಿ ಬಿಡುಗಡೆ ಮಾಡಿದ್ದಾರೆ ನಾನೇನೋ ಕೃಷ್ಣ ಬೈರೇಗೌಡರು ಫಾರಿನ್ನಲ್ಲೆಲ್ಲ ಓದ್ಕೊಂಡು ಭಾಳ ದೊಡ್ಡ ಮೇಧಾವಿ ಅಂತ ತಿಳ್ಕೊಂಡಿದ್ದೆ ನಾವು ಅದರಲ್ಲೆಲ್ಲೋ ಹರಿದಳಿಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡು ಕನ್ನಡ ಮೀಡಿಯಮಲ್ಲಿ ಆ ಈ ಆ ಪಾಠ ಎಳಿಸ್ಕೊಂಡು ನಾವು ಕೃಷ್ಣ ಬೈರೇಗೌಡ್ರಂಥ ವ್ಯಕ್ತಿ ನೆನ್ನೆ ದಿನ ನಾಲ್ಕೈದು ಜನ ಮಂತ್ರಿಗಳು ಕೂರಿಸ್ಕೊಂಡು ಈ ಹೇಳಿಕೆ ಕೊಡಿಸೋರೆಲ್ಲ ಎರಡು ಸಾವಿರದ ಹದಿನೈದರಲ್ಲಿ ಜೈಕುಮಾರ್ ಪಾಟೀಲ್ ಅಂತಕ್ಕಂಥವ್ರ ಮುಖಾಂತರ ಇದೇ ಸಿದ್ದರಾಮಯ್ಯ ಇದೇ ಸಿದ್ದರಾಮಯ್ಯನ ಪಟಾಲಮ್ಗಳು ನನ್ನ ವಿರುದ್ಧ ಕೇಸ್ ಹಾಕ್ಸಿದ್ದು ಅದರಲ್ಲಿ ಒನ್ ಕುಮಾರ್ ಒನ್ನು ಈಶ್ವರ ಯಡಿಯೂರಪ್ಪನ ಮಾಡಿದ್ದಾರೆ ಟು ನನ್ನ ಮಾಡಿದ್ದಾರೆ ಇದು ನಾನೇನು ಅಧಿಕಾರ ಬಿಡೋ ದಿನ ಅಂತ ಹೇಳಿದ್ದಾರೆ ಇದು ಕೊಟ್ಟಿದ್ದೇ ಬ್ಯಾಡು ಆಮೇಲೆ ಇದೊಂದು ಮಜಾ ಇದೆ ನಿಮಗೆಲ್ಲ ಸಿಕ್ಕಿರಬೇಕೇನೋ ಇದು ಕೃಷ್ಣ ಬೈರೇಗೌಡರಿಗೆ ನಾನು ಹೆಬ್ಬೆಟ್ಟು ಅಂತ ಗೊತ್ತಿರಲಿಲ್ಲ ಕೃಷ್ಣ ಬೈರೇಗೌಡ್ರನ್ನ ಪಾಪ ಫಾರಿನ್ ರಿಟರ್ನ್ ಅಂತ ತಿಳ್ಕೊಂಡಿದ್ದೆ ಇದೇನಿದು ಬಿ ಎಸ್ ವೈ ಮತ್ತು ಎಚ್ ಡಿ ಕೆ ಜಂಟಿ ಡಿನೋಟಿಫಿಕೇಷನ್ ಹಗರಣ ಲೋಕಾಯುಕ್ತ ಸಂಸ್ಥೆಯ ವಿಳಂಬದ ಕುರಿತು ಟಿಪ್ಪಣಿ ಯಾರು ಟಿಪ್ಪಣಿ ಬರ್ಕೊಟ್ಟರು ಇವರಿಗೆ ಜನ ನೆನ್ನೆ ಮಂತ್ರಿಗಳಿಗೆ ಇದನ್ನು ದಿಸ್ ನೋಟ್ ಕಂಟೈನ್ಸ್ ತ್ರೀ ಥಿಂಗ್ಸ್ ಹೂ ಕ್ಯಾನ್ ಅಡ್ರೆಸ್ ವಾಟ್ ದ ಕ್ರೊನಾಲಜಿ ಆಫ್ ದ ಸ್ಕ್ಯಾಮ್ ಸ್ಪೆಸಿಫಿಕ್ ಇಶ್ಯೂಸ್ ಕ್ವಶನ್ ದಟ್ ಕ್ಯಾನ್ ಬಿ ರೈಸ್ಡ್ ನಿಮ್ಮಗಳ ಮುಂದೆ ಇದು ಯಾರು ಬರ್ಕೊಟ್ಟವ್ರು ಇವರಿಗೆ ಕೃಷ್ಣವೈರ ಹುಡುಗಿ ಇದೆಲ್ಲ ಇದೆ ಇದನ್ನು ಅವರೆಲ್ಲ ಟಿಪ್ಪಣಿ ಇದು ಇಟ್ಕೊಂಡು ನೆನ್ನೆ ಪ್ರೆಸ್ ಮೀಟ್ ಯಾವ ಬರ್ಕೊಟ್ಟವನೇ ಅದು ಇಟ್ಕೊಂಡು ನೆನ್ನೆ ನಿ ಪ್ರೆಸ್ ಮುಂದೆ ಏನೋ ಭಾಳ ದೊಡ್ಡ ಕುಮಾರಸ್ವಾಮಿ ಇದು ಏನೋ ಒಂದು ದೊಡ್ಡ ಪ್ರಕರಣ ಬಿಟ್ಬಿಟ್ಟಿದ್ದೀವಿ ಅಂತೇಳಿ ತಂದವ್ರೆ ನಾನು ನೋಡ್ತಾ ಇದ್ದೀನಿ ಮೂರು ತಿಂಗಳಿಂದ ಶತಾಯಗತಾಯ ಒದ್ದಾಡ್ತಾವ್ರೆ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ಹದಿನೈದರಲ್ಲಿ ಈ ಕೇಸನ್ನು ಹಾಕಿರ್ತಕ್ಕಂಥದ್ದಲ್ವಾ ಹದಿನೈದರಲ್ಲಿ ಲೋಕಾಯುಕ್ತ ಕೇಸ್ ಹಾಕೊಂಡ್ರು ಹದಿನೈದರಿಂದ ಹದಿನೆಂಟನೇ ಹದಿನೆಂಟು ಹದಿನೇಳರವರಿಗೆ ಸಿದ್ದರಾಮಯ್ಯರೇ ಮುಖ್ಯಮಂತ್ರಿ ಏನು ಕಡ್ಕೊಂಡು ಕೂತಿದ್ರು ನಾಲ್ಕು ವರ್ಷ ತನಿಖೆ ಮಾಡಿದೆ ತನಿಖೆ ಎಲ್ಲ ಆಗಿದೆ ಇದರಲ್ಲಿ ಯಾರ್ಯಾರು ಏನೇನು ಪಾತ್ರ ಕಳೆದ ಆರು ತಿಂಗಳಿಂದ ಏನೇ ನಡೆಸ್ಕೊಂಡು ನಾವು ಯಾವಾಗ ನಿಮ್ಮ ಸಿ ಎಸ್ ಆರ್ ಫಂಡು ನಿಮಗೆ ಇವೆಲ್ಲ ಶುರು ಮಾಡಿದ್ವಲ್ಲ ಅಲ್ಲ ಇವ್ರದ್ದು ಟ್ರಾನ್ಸ್ಫರ್ಗಳೋದು ಕುಮಾರಸ್ವಾಮಿನ ಯಾವ ರೀತಿ ಹಿಡಿಬೇಕು ಅಂತ ಹೇಳಿ ಪಾಪ ಎಷ್ಟೆಷ್ಟು ಮೀಟಿಂಗ್ ಮಾಡಿದ್ದೀರಿ ಅವನು ಯಾವನೋ ಸುಬ್ರಹ್ಮೇಶ್ವರ ಸುಬ್ರಹ್ಮಣ್ಯೇಶ್ವರ ರಾವು ಅಲ್ವೇ ಹೆಸರನ್ನೇ ಹೇಳ್ತೀರಿ ನಮ್ಮ ರಾಮನಗರದಲ್ಲಿ ಇಪ್ಪತ್ತೈದು ಕೋಟಿ ದರೋಡೆ ಆಗಿದ್ದು ಇವತ್ತವರೆಗೂ ಒಂದು ರೂಪಾಯಿ ವಾಪಸ್ ತರಲಿಲ್ಲ ನಗರಾಭಿವೃದ್ಧಿ ನಮ್ಮ ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ್ದು ನಗರಾಭಿವೃದ್ಧಿ ಪ್ರಾಧಿಕಾರದ ಇಪ್ಪತ್ತೈದು ಕೋಟಿ ಲೂಟಿಯಾಗಿ ನರಗ ದುಡ್ಡು ಬರಲಿಲ್ಲ ಸಿ ಬಿ ಐ ತನಿಖೆಗೂ ಕೊಟ್ಟಿದ್ರು ಅದ್ರ ಬಗ್ಗೆ ನಾನು ಅಟ್ಯಾಕ್ ಮಾಡಿ ಸಿ ಬಿ ಐದ ತನಿಖೆನೆಲ್ಲನು ಮುಚ್ಚಾಕಂಡ್ರು ಅದರ ಮೇಲೆ ಅವ್ರನ್ನ ಸಿ ಬಿ ಐಂದು ಓಡಿಸಿದ್ರು ಈಗ ಇವರು ಅದ್ಯಾವುದೊಂದ್ ಇಬ್ಬರು ಅಧಿಕಾರಿ ಇಟ್ಕೊಂಡ್ಬಿಟ್ಟು ಕುಮಾರಸ್ವಾಮಿನ ಫಿಕ್ಸ್ ಮಾಡಿಬಿಡ್ತೀವಿ ಫಿಕ್ಸ್ ಮಾಡಿಬಿಡ್ತೀವಿ ಸರ್ ನಮಗೆ ಕೊಡಿ ಸರ್ ನಮಗೆ ಅದೇ ಅದೇ ಅಂತಂದ್ರೆ ಸಾಯಿ ವೆಂಕಟೇಶ್ವರ ಒಂದು ಇಟ್ಕೊಂಡು ಓಡಾಡ್ತವ್ರಲ್ಲ ಅದೇ ಥರ ಇದು ಇಟ್ಕಂಡವರಲ್ವೇ ಇದು ನೆನ್ನೆ ಅವರೇ ಬಿಡುಗಡೆ ಮಾಡಿರೋದು ಈ ಡಾಕ್ಯುಮೆಂಟು ಇದರಲ್ಲಿ ಏನಿದೆಯಣ್ಣ ಇದರಲ್ಲಿ ಕಡತವನ್ನು ಅವಗಾಯಿಸಲಾಯಿತು ಒಮ್ಮೆ ಪ್ಯಾರಾ ನಂಬರ್ ಹತ್ತು ಒಮ್ಮೆ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಟ್ಟ ಜಮೀನನ್ನು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ದಾಖಲೆಗಳಲ್ಲಿ ಮಾತ್ರ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಎಂಬ ಬಗ್ಗೆ ಕೆಳಕಂಡ ನ್ಯಾಯಾಲಯಗಳ ಆದೇಶದಲ್ಲಿ ವಿಷದವಾಗಿ ಚರ್ಚಿಸಲಾಗಿದೆ ನ್ಯಾಯಾಲಯಗಳ ಆದೇಶದ ಪ್ರತಿಗಳನ್ನು ಕಡತದಲ್ಲಿ ಇರಿಸಲಾಗಿದೆ ಮೂರು ನ್ಯಾಯಾಲಯದ ತೀರ್ಪುಗಳಿದೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದಲೂ ನಡೆದಿದೆ ಇದು ಆಮೇಲೆ ನನ್ನ ಮುಂದೆ ಇದು ಬಂದಾಗ ನಾನು ಫೈಲಲ್ಲಿ ಕಡತದ ಇದು ಕಡತದಲ್ಲಿ ಬರೆದಿರೋದು ಆ ಫೈಲ್ ನಂಬರ್ಗಳ ಇದರಲ್ಲೇ ಬರೆದಿರೋದು ಕಡತದ ಪ್ಯಾರದಲ್ಲಿ ಇದರಂತೆ ನನ್ನ ಮುಂದೆ ಬಂದಾಗ ಬೆಂಗಳೂರು ಉತ್ತರ ತಾಲೂಕು ಕಸಬಾ ಹೋಬಳಿ ಗಂಗೆನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೊಂದು ಬಿ ಎಪ್ಪತ್ತೊಂದು ಸಿ ಎಪ್ಪತ್ತೊಂದು ಡಿ ಜಮೀನನ್ನು ಪ್ರಾಧಿಕಾರವು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ಇಲ್ಲವೇ ಎಂಬ ಬಗ್ಗೆ ಮೇಲಿನ ನ್ಯಾಯಾಲಯಗಳ ಅಭಿಪ್ರಾಯ ಆದೇಶಗಳ ಹಿನ್ನೆಲೆಯಲ್ಲಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ನಗರಾಭಿವೃದ್ಧಿ ಇಲಾಖೆ ಇವರು ಮನವಿದಾರರು ಹಾಗೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವರಿಬ್ಬರಿಗೂ ನೋಟಿಸ್ ಜಾರಿ ಮಾಡಿ ವಿಚಾರಣೆ ನಡೆಸಿ ಕಾನೂನು ರೀತಿಯ ಮನವಿಯನ್ನು ಪರಿಗಣಿಸಲು ಅವಕಾಶವಿದ್ದಲ್ಲಿ ಅದರಂತೆ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದೆ ಏನಿದೆ ಇದರಲ್ಲಿ ಕುಮಾರಸ್ವಾಮಿ ಸ್ವಾಮಿ ಹಾಕಿರೋದ್ರಲ್ಲಿ ನಾನ್ ಡಿ ನೋಟಿಫಿಕೇಷನ್ ಮಾಡಿದ್ದೀನ ಇಲ್ಲ ಡಿನೋಟಿಫಿಕೇಶನ್ ಮಾಡೋಕ್ಕೆ ವೇದಿಕೆ ಸಿದ್ಧ ಮಾಡಿಟ್ಟಿದ್ದೆ ಇದು ನಾನು ಆಗಸ್ಟ್ ತಿಂಗಳಲ್ಲಿ ಮಾಡೋದು ನಾನು ಸರ್ಕಾರ ಹೋಗಿರೋದು ಅಕ್ಟೋಬರಲ್ಲಿ ಇಲ್ಲ ತರಾತುರಲ್ಲಿ ರಾಜೀನಾಮೆ ಕೊಡೋ ದೀಸ್ ಮಾಡವ್ರೆ ಅಂತೇನು ಹೇಳ್ಕೊಂಡವೆ ಅದ್ಯಾರೋ ಸತ್ತಾರ ಹೆಸರಿನಲ್ಲಿ ಡಿ ನೋಟಿಫಿಕೇಷನ್ ಅಂತ ಇವತ್ತು ಅದೇನು ಹೇಳೋರು ಅದು ಅವ್ರ ಕೆಲಸ ಬೆರಗಾನಹಳ್ಳಿ ಕೇಸಲ್ಲಿ ಇದೇ ಯಡಿಯೂರಪ್ಪನವ್ರ ಹತ್ರ ಇದೇ ನಿಮ್ಮ ಡಿ ಡಿ ಕೆ ಶಿವಕುಮಾರು ಶ್ರೀನಿವಾಸ್ ಅಂತ ಸತ್ತೋಗಿದ್ದಾರಲ್ಲ ಅವ್ರ ಜಮೀನ ಹೆಬ್ಬೆಟ್ಟು ಯಾರ ಕಲ್ಲ ಉತ್ತಿಸ್ಕೊಂಡ್ರು ಬೆನಗಾನಹಳ್ಳಿ ಕೇಸ್ ಇತ್ತಲ್ಲ ಕೋರ್ಟ್ಗಳಲ್ಲಿ ಅದನ್ನು ರಾಜಿ ಮಾಡ್ಕೊಳ್ಳೋದಕ್ಕೆ ಯಾರ್ಯಾರಿಗೆ ಎಷ್ಟಿಷ್ಟು ದುಡ್ಡು ಕೊಟ್ಟರು ಆ ರಾಜಿ ಮಾಡೋಕ್ಕೆ ನನ್ನ ಹತ್ರಲ್ಲ ಹಿಂದೆ ಇದ್ದಲ್ಲ ಒಂದು ನಾಲ್ಕೈದು ಜನ ಮಂತ್ರಿ ಮಂತ್ರಿಗಳ ಕೆಲಸ ಮಾಡಿದಾರೆ ನನ್ನ ಜೊತೆಲಿ ಅವರು ಆ ಕೇಸಾಗ್ದಾರ ಕರೆದು ಏನೇನು ಪಂಚಾಯಿತಿ ಮಾಡಿದ್ರು ಗೊತ್ತಿದೆಯ ಡಿ ಕೆ ಸುರೇಶ್ಗೆ ಯಾವುದದು ಬೆನಗನಹಳ್ಳಿ ಪ್ರಾಪರ್ಟಿ ನಾನು ಅಂಥ ಅಲ್ಕ ಕೆಲಸ ಮಾಡಿಲ್ಲ ಸಿದ್ದರಾಮಯ್ಯ ಮಾಡ್ದಂಗೆ ಮಾಡಿಲ್ಲ ಇಲ್ಲಿ ಸಿದ್ದರಾಮಯ್ಯದಕ್ಕೂ ನನಗೂ ವ್ಯತ್ಯಾಸ ಇದೆ ಹದಿನಾಲ್ಕು ಸೈಟ್ ಹೇಳ್ಬೇಕು ಅನ್ನೋದವರು ಸಿದ್ದರಾಮಯ್ಯದ್ದು ಪ್ರಾವ ಇದರಲ್ಲಿ ಇಶ್ಯೂನಲ್ಲಿ ಯಾವ ನಿಮ್ಮ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ರು ಆ ಪ್ರಾಪರ್ಟಿ ಮೂಡಾ ಪ್ರಾಪರ್ಟಿ ಅದನ್ನು ಇವರು ಹೋಗ್ಬಿಟ್ಟು ಹದಿನಾಲ್ಕು ಸೀಟ್ ತಗೊಂಡು ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ಇದರಲ್ಲಿ ನಂದೇನಿದೆ ಪಾತ್ರ ಇದರಲ್ಲಿ ಏನೋ ಮಾಡ್ಬಿಟ್ಟಿದೆ ಅಂತೇಳಿ ಅಯ್ಯೋ ಲೋಕ ಆಯುಕ್ತವ್ರೆ ರಕ್ಷಣೆ ಕೊಟ್ಬಿಟ್ರೆ ಹೇಗೆ ಯಾವ ಲೋಕ ರಕ್ಷಣೆ ಕೊಟ್ಟವ್ರೆ ನಾನು ಹದಿನೆಂಟರ ಮುಖ್ಯಮಂತ್ರಿ ಇದ್ನಲ್ಲ ಹದಿನಾಲ್ಕು ತಿಂಗಳು ನಾನೇ ಎಲ್ಲ ಕ್ಲೋಸ್ ಮಾಡ್ಕೊಳ್ಳೋಕಾಯ್ತಿರ್ಲೋ ಇವ್ರಂಗೆ ಏನಾದ್ರು ಎ ಸಿ ಬಿ ಮಾಡ್ಕೊಂಡು ಐವತ್ತು ಅರವತ್ತು ಕೇಸ್ಗಳು ಕ್ಲೋಸ್ ಮಾಡ್ಕೊಳ್ಳಿಲ್ವಾ ಮಿಸ್ಟರ್ ಕೃಷ್ಣ ಬೈರೇಗೌಡ ಒಂದು ಮಾತು ಹೇಳ್ತೀನಿ ಯಾರನ್ನೋ ಬೆಚ್ಚಿಸ್ಕೊಳ್ಲಿಕ್ಕೆ ಇವೆಲ್ಲ ಇಟ್ಕೊಂಡು ನನ್ನೇನು ಅಳ್ಳಾಡ್ಸೋಕ್ಕಾಗಲ್ಲ ಇನ್ಯಾವ ಸಣ್ಣ ಪುಟ್ಟ ಪುಡಿ ಇದಕ್ಕೆಲ್ಲ ನಾನು ಚರ್ಚೆ ಮಾಡೋಕೆ ಹೋಗಲ್ಲ ಏನೇನು ಮಾಡಿದಿರಿ ಕಂದ ಇಲಾಖೆಯಲ್ಲಿ ಹೊರಗಡೆ ಬರ್ತವೆ ಏನು ಮಹಾ ಹರಿಶ್ಚಂದ್ರ ಪ್ರಾಮಾಣಿಕ ಸಾತ್ತಿರೋದು ಇದು

ಒಂದು ನಿಮಿಷ ನಾನು ಮಾಡಲಿಕ್ಕೆ ಹೇಳಿರ್ತಕ್ಕಂಥ ಯಾವ ಮಾಹಿತಿ ಇದೆ ಯಾವ ಸಾಕ್ಷಿ ಇಟ್ಕೊಂಡಿದಾರೆ ರಾಕೇಶ್ ಸಿಂಗು ಕೇಳ್ತೀನಿ ರಾಕೇಶ್ ಸಿಂಗ್ ಹೆಸರು ಅವರು ರಾಕೇಶ್ ಸಿಂಗ್ ಹೆಸರು ಹೇಳಿದರೆ ರಾಕೇಶ್ ಸಿಂಗಿಗೂ ಪ್ರಶ್ನೆ ಮಾಡ್ತೀನಿ ನಾನು ಯಾವ ಸಂದರ್ಭದಲ್ಲಿ ಡಿನೋಟಿಫೈ ಮಾಡು ಅಂತ ಹೇಳಿದ್ದೇನೆ ಇಲ್ಲೇ ನಿಮ್ಮ ಕಡತದಲ್ಲೇ ಇದೆಯಲ್ಲ ನೀವು ಮಾಡಿರೋ ಇದು ನನ್ನದಲ್ಲ ಇದು ನಾನು ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ನಮ್ಮ ಹೋರಾಟ ಆಗಿತ್ತು ನನ್ನ ಅವರ ಹೋರಾಟ ಯಾವ ರೀತಿ ಇತ್ತು ಅನ್ನೋದು ಗೊತ್ತಿದೆ ನಿಮಗೆ ಯಡಿಯೂರಪ್ಪನವ್ರು ನನ್ಗೂ ನನಗೋಸ್ಕರ ಮಾಡ್ಕೊಡಕ್ಕೆ ಸಾಧ್ಯವಾ ಆಮೇಲೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾರ ಹತ್ರನೂ ತಪ್ಪು ಮಾಡಿ ಅಯ್ಯೋ ನಾನು ಮಾಡಿಬಿಟ್ಟಿದ್ದೀನಿ ಅಯ್ಯೋ ನಾನು ಉಳಿಸಿ ಅಂತ ಹೇಳಿ ಇಂದು ಇದುವರೆಗೂ ಯಾರ ಹತ್ರನೂ ಕೈಕಟ್ಟೆ ಹಾಕಿ ನಿಂತಿಲ್ಲ ನಾನು ನಾನು ನೂರು ಬಾರಿ ಹೇಳಿದ್ದೇನೆ ಯಾವುದಾದ್ರೂ ಒಂದು ಸಣ್ಣ ತಪ್ಪನ್ನು ನನ್ನ ಅಧಿಕಾರಾವಧಿ ಮಿಸ್ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು ಹೊರಗಡೆ ಬಂದರೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಐದು ಸೆಕೆಂಡು ರಾಜಕಾರಣದಲ್ಲಿ ನಾನು ಈ ಥರ ಅಯ್ಯೋ ಸಂಗೊಳ್ಳಿ ರಾಯಣ್ಣನ ಸಂಗೊಳ್ಳಿ ರಾಯಣ್ಣನ ಹುಡ್ಕೊಟ್ಟವರು ಕೊಲೆ ಮಾಡಿದವರು ಸಾಯಿಸ್ಬಿಟ್ಟವರು ನಂಬರೇ ನಂಬರೇ ದಿನಾ ಭಾಷಣ ಅದೇ ರೀತಿ ಈಗ ನನ್ನ ಮೇಲೇನು ನಮ್ಮ ಸ್ವಪಕ್ಷೀಯ ಇದು ಇದು ಹಿತಶತ್ರುಗಳಂತ ಅದು ಡಿ ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನ ಕಾಲದಲ್ಲಿ ಆಗಿದೆ ನಿಮಿಷ ನನ್ನ ಪಾತ್ರ ಅಲ್ಲ ನಿಮ್ಮ ತಗೊಂಡಿದ್ದಾರೆ ರೆಕಾರ್ಡ್ ಇದೆ ಏನು ಕಾನೂನು ಬಾರಿ ಹೋಗಿ ಮಾಡಿದಾರಾ ಇಲ್ಲ ಬಿಡಿಯಾಗಿ ಟೋಪಿ ಹಾಕಿ ಮಾಡವರ ಬಿಡಿಯಾಗಿ ಟೋಪಿ ಹಾಕ್ಬಿಟ್ಟು ಮಾಡವ್ರಾ ಆ ಥರ ಇದ್ರೆ ಹೇಳಿ ಇಲ್ಲಿ ಹದಿನಾಲ್ಕು ಸೆಕೆಂಡ್ ಅವರಲ್ಲ ಯಾವುದೋ ಪ್ರಾಪರ್ಟಿ ಯಾವೊಂದೋ ಡಿ ಡಿನೋಟಿಫಿಕೇಶನ್ ಅಲ್ಲಿ ಕಾನ್ ನೆನ್ನೆ ಅವರು ರೆಕಾರ್ಡ್ನ ಬಿಡುಗಡೆ ಮಾಡಿಲ್ಲವಾ ಇದು ಎಲ್ಲದರ ಬಗ್ಗೆ ಆಲ್ರೆಡಿ ತನಿಖೆಗಳಾಗೋಗಿದೆ ತನಿಖೆಗಳಾಗಿ ಇದರಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ ಕಾನೂನು ಬದ್ಧವಾಗಿದೆ ಇದು ಅಂತ ಹೇಳಿ ಎಲ್ಲಾ ತೀರ್ಮಾನಗಳು ತನಿಖೆಯ ವರದಿಗಳಲ್ಲಿ ಮಾಡ್ಕೊಂಡಾಗಿದೆ ಅವರು ಅದಕ್ಕೆ ಅದನ್ನ ತನಿಖೆನ ಆದ ನಂತರ ಕ್ಲೋಸ್ ಮಾಡಿಲ್ಲ ಹಂಗೆ ಜೀವ ಇಟ್ಕೊಂಡು ಕೂತ್ಕೊಂಡವ್ರೆಟ್ ಕುಮಾರಸ್ವಾಮಿ ಅದರಲ್ಲಿ ಸಂಶಯನೇ ಇಟ್ಕೋಬೇಡಿ ಬ್ರದರ್ ನಾನೇನು ಎಲ್ಲೂ ಹೋಗಲ್ಲ ಟಾರ್ಗೆಟ್ ಕುಮಾರಸ್ವಾಮಿ ಎಲ್ಲಿ ಹಿಡಿಬೇಕು ಏನ್ ಮಾಡೋದು ಏನ್ ಮಾಡೋದು ಪಾಪ ಒದ್ದಾಡ್ತಾವ್ರೆ ಇಷ್ಟು ಸರ್ಕಾರ ಕೈಲಿಟ್ಕೊಂಡು ಅವ್ರ ಯೋಗ್ಯತೆಗೆ ಯಾವುದಾದ್ರೂ ಒಂದು ಹೊಸ ಸಬ್ಜೆಕ್ಟ್ನಾದ್ರೂ ಹುಡ್ಕೋದೋ ಹುಡ್ಕಬೇಕೋ ಬೇಡ ಇದು ಯಾವಾಗ ನಾನು ಆಗಿನ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಲ್ಲ ಹಲವಾರು ವಿಷಯಗಳಲ್ಲಿ ಇರಿಸುಮುರುಸು ಮಾಡಿದ್ನಲ್ಲ ಆ ಹಿನ್ನೆಲೆಯಲ್ಲಿ ಈ ಕೇಸನ್ನು ಹಾಕಿಸ್ತಾರೆ ನಾನೊಂದು ಪಾರ್ಟಿ ಅದಂತೂ ಏಟು ಮಾಡಿ ಮಾಡಿ ಹಾಕ್ಸಿರ್ತಕ್ಕಂಥದ್ದು ಇದು ಕೇಸು ಇದರಲ್ಲಿ ನಾನು ನನ್ನ ಜೀವನದಲ್ಲಿ ಎಂದೂ ಸಹ ಯಡಿಯೂರಪ್ಪನವರು ನಾಲ್ಕು ಕೇಸ್ ಹಾಕ್ಸೋರೆ ಯಡಿಯೂರಪ್ಪನವ್ರು ನಾಲ್ಕು ಕೇಸ್ ಹಾಕ್ಸೋರು ಅದು ಅದೆಂಥದ್ದು ಸಾಯಿ ವೆಂಕಟೇಶ್ವರ ಸಾಯಿ ವೆಂಕಟೇಶ್ವರ ಅಂತಾರಲ್ಲ ಇವ್ರು ಮಾಡಿದ ಕೇಸಲ್ಲ ಅದು ಎರಡೂ ಕಾಲದಲ್ಲಿ ಆಗಿರೋ ಕೇಸು ಅದು ಈ ಕೇಸ್ ತನಿಖೆ ಆಗೋಗಿ ಎಷ್ಟೋ ವರ್ಷ ಆಗಿದೆ ಹಿಡ್ಕೊಂಡು ಕೂತಾವ್ರೆ ನೋಟಿಫಿಕೇಶನ್ ಆಗಿರೋ ಜಾಗಗಳನ್ನ ಖರೀದಿ ಮಾಡಬಾರದು ಅಂತ ಇದೆಯಾ ಸಂಪೂರ್ಣವಾಗಿ ಒಂದು ಕೆಲಸ ಮಾಡಿ ಹೋಗ ನೋಡಿ ಎಲ್ಲ ಡೆವಲಪ್ ಆಗಿರೋದು ಗೊತ್ತಾಗುತ್ತೆ ನಿಮಗೆ ಈ ಪ್ರಾಪರ್ಟಿ ಡೆವಲಪ್ ಆಗಿದ್ರೆ ಎಸ್ ನಾನು ಯಾತಿಗೆ ಬೇಕಾದ್ರು ಅದು ನಂದಿಲ್ಲೇನು ತಪ್ಪಿಲ್ಲ ನಾನು ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬೋದು ಇದಕ್ಕೆ ನನ್ನ ಸಂಬಂಧ ಇಲ್ಲ ಅವರು ಅವ್ರ ಅವ್ರು ವೃತ್ತಿ ಮಾಡೋರು ಅವ್ರು ಏನೋ ಮಾಡ್ಕೊತಾರೆ ನನಗೇನು ಸಂಬಂಧ ಅಂತ ಹೇಳ್ಬೋದು ಈಗ ಇಲ್ಲಿ ಪ್ರಶ್ನೆ ಆ ಪ್ರಾಪರ್ಟಿ ಬಗ್ಗೆ ನನ್ನ ಮುಂದೆ ಫೈಲ್ ಬಂದಾಗ ಏನು ಹೇಳಿದೀನಿ ನಾನು ಕ್ಲಿಯರ್ ಮಾಡಿ ಕಳಿಸಿದ್ದೀನ ಅಯ್ಯೋ ಯಡಿಯೂರಪ್ಪನ ಸಿದ್ದರಾಮಯ್ಯನದು ಏನೂ ಇಲ್ಲ ಏನೂ ಇಲ್ಲ ಯಾವುದೂ ಸೈನ್ ಇಲ್ಲ ಸೈನ್ ಇಲ್ಲದೆ ಮಾಡ್ಕೊಂಡಿರೋದು ನೀವು ಈಗ ಸಾಕ ಮುಂದೆ ಸೈನ್ ಹಾಕಿಲ್ವಾ ಬರುತ್ತೀರಿ ಅದನ್ನೂ ಈಗ ಬಿಡ್ತೀನ ನಾನು ಯಾಕೆ ಮಾರಾಟ ಮಾಡಿದ್ರೆ ಇವತ್ತು ಮೂವತ್ತು ಲಕ್ಷ ಸಾಲ ಮಾಡ್ಕೊಂಬಿಟ್ಟಿದ್ ಚುನಾವಣೆಯಲ್ಲಿ ಅದಕ್ಕೆ ಮಾರ್ಬಿಟ್ ಮಾರ್ಬಿಟ್ರಂತೆ ಸೈಟ್ ನಾನು ಯಾವ್ದನಾ ಯಾವ ಫೈಲ್ನ ಇದನ್ನ ನಾನೇ ಬೇಕಾದ್ರೆ ಕೊಡ್ತೀನಿ ಏನೇನು ಬೇಕು ಇದೆಲ್ಲ ಕೊಡ್ತೀನಿ ಅವರು ತರಿಸ್ಕೊಳ್ಳಿ ಯಾವ್ದನ್ನ ಅಯ್ಯೋ ತರಿಸ್ಕೊಳ್ಳಿ ಪಾಪ ಇವೆಲ್ಲ ನೋಡದೆ ಇವೆಂಥದ್ದು ಟಿಪ್ಪಣಿ ಕೊಟ್ಬಿಟ್ಟು ಭಾಷಣ ಮಾಡ್ಸಿದ್ರನ್ನೇ

ತನಿಖೆಗೆ ಅಂತೇಳಿ ಕೊಟ್ಟಾಗಿದೆ ತನಿಖೆ ಅಂತಲ್ಲ ಅಲ್ಲಿದೆ ಅಲ್ಲವೇ ಕಂಪ್ಲೀಟ್ ಅದನ್ನು ಇಡಲಿಲ್ಲ ಕ್ಲೋಸ್ ಮಾಡಲಿಲ್ಲ ಇಟ್ಕೊಂಡಿದ್ದಾರೆ ಈಕೆ ಜೀವ ಕೊಟ್ಕೊಂಡು ಏನು ಈಗ ನನ್ನ ಪ್ರಶ್ನೆ ಇದಕ್ಕೆಲ್ಲ ಉತ್ತರ ಕೂಡ ಕಾಲ ಬರುತ್ತೆ ಕೊಡ್ತೀನಿ ನಾನೇನು ಎಲ್ಲೂ ಹೋಗೋಲ್ಲ ಕದ್ದು ಯಾರ್ದು ರಕ್ಷಣೆ ಪಡ್ಕೊಳ್ಳೋಕ್ಕೂ ಹೋಗಲ್ಲ ಅಯ್ಯೋ ನಾನು ಪರವಾಗಿ ಹೇಳಿಕೆ ಕೊಡ್ರಪ್ಪ ಅಯ್ಯೋ ನನ್ನ ಪರವಾಗಿ ಇವೆಲ್ಲ ಹೇಳಿಕೆ ಕೊಟ್ಟರು ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ದಯಾ ಬೇಳ್ಕೊಳ್ಳೋಲ್ಲ ದಯಾನೀಯ ಪರಿಸ್ಥಿತಿ ನಾನು ಅದನ್ನೇ ಕೇಳೋದು ಓದಾದರೂ ಸರಿಯಾಗಿ ಇದು ಹೋಗ್ಲಿ ಕಾನೂನು ವ್ಯಾಪ್ತಿ ಒಳಗೆ ಕುಮಾರಸ್ವಾಮಿ ಹಿಡಿಯಕ್ಕೆ ಆಯ್ತದ ಇದರಲ್ಲಿ ಅದಾದರೂ ನೋಡ್ಕೋಬೇಕು ನಾನಂತೂ ಯಾರ ಮೇಲೂ ಇನ್ಫ್ಲೂಯೆನ್ಸ್ ಮಾಡಿಲ್ಲ ಪ್ರಭಾವ ಬೀರಿಲ್ಲ ಎರಡು ಸಾವಿರದ ಹದಿನೈದರಲ್ಲಿ ಆಗಿರೋದು ಕೇಸ್ ಬುಕ್ ಆಗಿರೋದು ಇದು ಈ ಪ್ರಕರಣ ನಡೆದಿರೋದು ಎರಡು ಸಾವಿರದ ಹತ್ತರಲ್ಲಿ ಎಡೂರಪ್ಪನ ಕಾಲದಲ್ಲಿ ನನ್ನ ಕಾಲದ್ದೇನಿಲ್ಲ ಇಲ್ಲಿ ಎರಡು ಸಾವಿರದ ಏಳರದು ನಾನು ಫೈಲ್ ರಿಜೆಕ್ಟ್ ಮಾಡಿ ಕಳಿಸಿರೋನು ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರಿಗೆ ತೀರ್ಮಾನ ತಗೊಳ್ಳಿ ಹೇಳಿ ಮಾಡಬೇಕು ನಾನು ಸ್ವಂತಕ್ಕೆ ಏನೂ ಮಾಡ್ಕೋಬೇಕು ಅನ್ನೋದು ನಾನೇ ಸೇರಿ ಹಾಕಿವೆ ನಾಲ್ಕು ಡಿನೋಟಿಫಿಕೇಶನ್ ಮಾಡಿದ್ದೀನಿ ನನ್ನ ಕಾಲದಲ್ಲಿ ಅದನ್ನ ಕೇಸ್ ಅನುಭವಿಸಿದ್ನಲ್ಲ ಹಾಕ್ಸಿದಲ್ಲ ಕೇಸ್ ನನ್ನ ಮೇಲೆ ಡಿನೋಟಿಫಿಕೇಶನ್ ಆದೇಶ ಮಾಡಿದ್ದು ಏನು ಇನ್ಯಾವುದು ಇಲ್ಲ ನಂದು ಸಾಧ್ಯ ಇಲ್ಲ ಏನ್ ಮಾಡಿದ್ರು ಇನ್ ಇಲ್ಲ ಇವೇ ಇವೊಂದು ಪಾಪ ಆಗ ಯಡಿಯೂರಪ್ಪನವ್ರ ಕಾಲದಲ್ಲಿ ನಾನು ಹೋರಾಟ ಇತ್ತಲ್ಲ ಆ ಹಿನ್ನೆಲೆಯಲ್ಲಿ ಅವ್ರ ಸರ್ಕಾರದಲ್ಲಿ ತೆಗೆದು ಇವೊಂದು ಕೇಸ್ಗಳು ಹಾಕೊಂಡಿದ್ರು ಇದನ್ನ ಇವರು ಪಾಪ ತೆಗೆದು ಇದೊಂದು ಕೇಸ್ ಹಾಕೊಂಡು ಒದಾಡ್ತಾವ್ರೆ ಮಾಡ್ಕೊಳ್ಳಿ

ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೀನಿ ಚುನಾವಣೆ ಎಸ್ ಬೇಡಿದ್ದೀನಿ ಚುನಾವಣೆ ನಡೆಸಬೇಕಾದ್ರೆ ಅಧಿಕಾರ ನಡೆಸಬೇಕಾದ್ರೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಾನು ಯಾವುದು ಮಾರಾಟ ಇಟ್ಟಿರಲಿಲ್ಲ ನನ್ನ ಸೈನ್ನ ಇದು ನಾನು ನಡ್ಕೊಂಬಂದಿರತಕ್ಕಂಥದ್ದು ಅದರಿಂದ ಇವಕ್ಕೆಲ್ಲ ಈ ಗೊಡ್ಡ ಬೆದರಿಕೆಗೆಲ್ಲ ನಾನು ಸೊಪ್ಪು ಹಾಕಲ್ಲ ಗೌರವನೂ ಕೊಡಲ್ಲ ಉತ್ತರ ನೋಡಿ ಇವ ಇವರು ಯಾವ ತರದ ಪ್ರತಿನಿತ್ಯ ನಡೆಸ್ತಾವ್ರೆ ರಾಜಕಾರಣ ಇಲ್ಲಿ ರಾಜ್ಯದಲ್ಲಿ ಅದ್ನ ಹದಿನೈದು ತಿಂಗಳ ಜನಗಳ ಕೆಲಸ ಮಾಡ್ತಾ ಇದ್ದಾರ ಇದು ಈಗಾಗಲೇ ಬಿ ರಿಪೋರ್ಟ್ ಹಾಕಿದ್ರು ಬಿ ರಿಪೋರ್ಟ್ ಹಾಕಿದ್ದನ್ನು ಹಿಡ್ಕೊಂಡು ಪೂಜೆ ಮಾಡ್ಕೊಂಡು ಕೂತಿದ್ರು ಇದ್ರು ಈ ಕೇಸಲ್ಲಿ ರಿಪೋರ್ಟ್ ಆಗೋಗಿದೆ ಹದಿನೈದು ಸ್ಲಿಪ್ ಕೊಡ್ತಾವ್ರಿ ಇದು ಇದು ಹೆಂಗಿದೆ ಅಂದರೆ ಈ ಇದು ನೋಡಿದಾಗ ಇದೆ ಇದೆಯಲ್ಲ ಇವರು ಓದಿದೀರಿ ನಾನು ನೀವು ಯಾರ್ಯಾರು ಏನೇನು ಮಾತಾಡಬೇಕು ಇದೆಲ್ಲ ಇದೆಯಲ್ಲ ಯಡಿಯೂರಪ್ಪನವ್ರಿಗೆ ಏನು ಹೇಳಬೇಕು ಇದೆಲ್ಲ ಅಂಥದ್ದು ಕ್ರೊನಾಲಜಿ ಆಫ್ ದ ಸ್ಕ್ಯಾಂಡಲ್ಲು ಓಲಿ ಹದಿನಾರು ತಿಳಿತ್ರ ನನ್ನ ಸ್ನೇಹಿತರಲ್ಲ ಸಿದ್ದರಾಮಯ್ಯವ್ರಿಗೆ ಸಿಕ್ಸ್ ಅವ್ರಲ್ಲ ಮಾಜಿ ಸ್ನೇಹಿತರು ಇರ್ಬೇಕಿ ಅಲ್ಲಲ್ಲ ಅವ್ರ ಹಿಂದೆ ಮುಂದೆ ಅವರ ಹಿತಶತ್ರುಗಳು ಸಿದ್ದರಾಮಯ್ಯದ ಈ ಕೇಸಲ್ಲಿ ಅದೆಂತೂ ಹದಿನಾಲ್ಕ ಸೈಟ್ ಕತೆ ಸಿಕ್ಸೋರಲ್ಲ ಈಗ ಆ ಥರದವರೇ ಇದು ಬರ್ದಿರೋದು ಇದು ಅವರೇ ಸಿಗಾಕತ್ತೆ ನಾನು ಸಿಗಾಕಲ್ಲ ನೋಡಿದ್ರೆ ಸಾಮಾಜಿಕ ನಾಟಕದಲ್ಲಿ ಡೈಲಾಗ್ ಬರ್ಕೊಡ್ತಾರಲ್ಲ ಅದು ನೋಡಿ ನಂಗೆ ಇದೆ ಇದು ಅದೇನಂದ್ರೆ ಟೂಲ್ ಕಿಟ್ ಅಂತಾರಂತಲ್ಲ ಟೂಲ್ ಕಿಟ್ ಇದು ಕತೆ ಇದು ಆ ಮಟ್ಟಿಗೆ ಇಳುವಾಗ ಅವರೇ ಕೃಷ್ಣ ಬೈರೇಗೌಡ ಅದು ಹೇಗೆ ಎಲ್ಲರದ್ದು ಕಿಡ್ದು ದಿನೇಶ್ ಗುಂಡೂರಾವ್ ಸಂತೋಷ್ ಲಾಡು ಓಹ್ ಏನು ಆರೋಪ ಪ್ರತ್ಯಾರೋಪ ನೋಡಿ ನಾನು ಕರ್ನಾಟಕ ರಾಜ್ಯದ ಜನತೆಗೆ ಮನವಿ ಮಾಡೋದು ಇವತ್ತು ಒಂದು ರಾಜ್ಯದ ಒಂದು ಆಡಳಿತದ ಬಗ್ಗೆ ಏನೊಂದು ಗೌರವ ಇತ್ತು ಆ ಗೌರವ ಇವತ್ತು ಹೋಗ್ತಕ್ಕಂಥ ವಾತಾವರಣ ಯಾವ್ಯಾವ ರೀತಿ ನಿರ್ಮಾಣ ಆಗಿದೆ ತೀರ್ಮಾನ ನೀವು ಮಾಡ್ಕೊಳ್ಳಿ ನಾನು ನಾಡಿನ ಜನತೆಗೆ ಹೇಳ್ತೇನೆ ಅತ್ಯುತ್ತಮವಾದಂಥ ರಾಜ್ಯ ಅಂತಕ್ಕಂಥ ಹೆಸರಿದ್ದು ಇವತ್ತು ಈ ಪರಿಸ್ಥಿತಿಗೆ ಇವತ್ತಿನ ರಾಜಕಾರಣಿಗಳು ತರ್ತಾ ಇದ್ದೇವೆ ಎಂತೆಂಥ ಇಶ್ಯೂಗಳು ಬರ್ತಾ ಇದೆ ಈಗ ಇದು ಅಸಹ್ಯ ಆಗೋದಿಲ್ವ ಯಾರೋ ಬೀದಿಲ್ ನಾಳೆ ಬೆಳಗ್ಗೆ ನಿಮ್ಮ ಮೇಲೆ ಯಾರಾದರೂ ಒಬ್ಬರು ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ ಇದೆಲ್ಲ ರೋಡಲ್ಲಿ ಹೋಯ್ತಾ ಇದ್ದೆ ಹಿಡ್ಕೊಂಡ್ಬಿಟ್ಟ ಎಳದ್ಬಿಟ್ಟ ಅಂತ ಹೇಳಿ ತಗೊಂಡೋಗಿ ಲಾಕಪ್ಗೆ ಏನು ಮಾಡ್ತೀರಿ ಇದೇನು ಇದು ಏನ್ ಪೊಲೀಸ್ ಇಲಾಖೆನ ನಾನು ನೋಡಿ ಎಸ್ ಐ ಟಿ ಬಗ್ಗೆ ರಚನೆ ಆದ ಮೊದಲೇ ನಾನು ಮೊದಲನೇ ಬಾರಿಗೆ ನಾನೇ ಹೇಳಿದವನು ಯಾರು ಹೇಳಿಲ್ಲ ಇದು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಅಥಾರಿಟಿ ಇನ್ನೊಂದು ಶಿವಕುಮಾರ್ ಒಂದು ಅಂತ ಹೇಳಿದ್ದೆ ಇದು ಅದು ಹೊರತುಪಡಿಸಿ ಇ ಎಸ್ ಐ ಟಿಗಳು ಎಸ್ ಎಸ್ ಐ ಟಿ ಇ ಎಸ್ ಐ ಟಿಗಳು ಅವ್ರು ಏನು ಹೇಳ್ತಾರೆ ಗುಲಾಮಗಿರಿ ಮಾಡ್ಕೊಂಡು ಅವರೇ ಇದಕ್ಕೂ ಬೇಕಾದ್ರೆ ಬೆಳಗ್ಗೆ ನನ್ನ ಮೇಲೆ ಕೇಸ್ ಬೇಕಾದ್ರೆ ಅಲ್ಲ ತಪ್ಪು ತಿಳ್ಕೋಬೇಡಿ ಶೋಭಾ ಕರಂದ್ಲಾಜೆ ಮೇಲೆ ನಾನು ನಾಗ ಎಫ್ ಐ ಆರ್ ನೋಡಿದೆ ಕಂಪ್ಲೇಂಟ್ ಕೊಟ್ಟಿರೋನು ಗುಪ್ತಾಚಾರ ಇಲಾಖೆನು ಗುಪ್ತಾಚಾರ ಇಲಾಖೆಯವನ್ನ ಅಲ್ಲಿ ಮಾಹಿತಿ ಸಂಗ್ರಹ ಇಟ್ಟವರಂತೆ ಅವನು ಶೋಭಾ ಕರಂದ್ಲಾಜೆ ಮೇಲೆ ಗುಪ್ತಾಚಾರ ಇಲಾಖೆ ಮಾಹಿತಿ ಕೊಡೋನು ಅದು ಎಂಥದೋ ಅಲ್ಲೆಲ್ಲ ಗಲಭೆ ಹುಟ್ಟ ಅದಕ್ಕೆ ಅದೇನೋ ಮಾಡ್ತಾವ್ರೆ ಅದು ಮಾಡ್ತಾವ್ರೆ ಇದು ಮಾಡ್ತಾವ್ರೆ ಅಂತೇಳಿ ಮೆಸೇಜ್ ಕೊಟ್ಬಿಟ್ಟಂತೆ ಅದಕ್ಕೀಗ ಅವ್ರ ಮೇಲೆ ಎಫ್ ಐ ಆರು ಆ ಗುಪ್ತಾಚಾರ ಇಲಾಖೆಯನ್ನು ಮೊದಲೇಲಿಟ್ಟಿದ್ರಲ್ಲ ಗಣೇಶನ ವಿಸರ್ಜನೆ ಮಾಡೋ ದಿವಸ ಅವ್ರಿಗೆ ಆ ಮಾಹಿತಿಗಳು ಇರಲಿಲ್ವ ಇವತ್ತು ಪೆಟ್ರೋಲ್ ಪಂಪ್ ಎಸೀತಾರೆ ಎಸಿತಾರೆ ಅಂತ ಮಾಹಿತಿ ಇರಲಿಲ್ವಾ ಇದು ಏನಿದೆ ಇದು ಕಥೆ ನೋಡಿ ನಾನು ನಾನು ಇಂಡಿವಿಜುವಲ್ ಹೆಸರುಗಳ ಬಗ್ಗೆ ಚರ್ಚೆ ಮಾಡಲ್ಲ ನನಗೆ ನನಗೆ ಅದು ಬೇಕಿಲ್ಲ ಈಗ ಪಾಪ ನಮ್ಮ ಒಕ್ಕಲಿಗರ ಸಮಾಜದ ಮೇಲೆ ಪಾಪ ಏನು ಸ್ವಾಭಿಮಾನ ಹುಕ್ ಹರಿತಾ ಇದೆ ಅಲ್ವೇ ಇವತ್ತು ನಡೀತಾ ಇದೆಯಲ್ಲ ದೇವೇಗೌಡರ ಮೇಲೆ ಮೈಸೂರು ನಗರದೊಳಗೆ ಹೋಗಿತ್ತು ಇವರಿಗೆ ಒಕ್ಕಲಿಗರ ಸ್ವಾಭಿಮಾನ ನಾನು ಕಾಣದೇ ಇರೋದ ಇವತ್ತು ಒಕ್ಲಿಗರ ಸ್ವಾಭಿಮಾನನ ಯಾವ ರೀತಿ ಹಾಳು ಮಾಡಿ ಕಳಿಸಿದೆ ನಾನು ಮತ್ತೆ ಅಶೋಕ್ ಅವರು ಸಾಫ್ಟ್ ಆಗಿರಬೇಕು ನೀವು ಅಂತೇನು ಹೇಳಿದೀವಂತೆ ಸಾಫ್ಟ್ ಬಿಟ್ಟಾಕಿ ಬಿಎಂಎಲ್ಸೋಸಿಯೇಷನ್ ಬಿಎಂಎಲ್ ಪ್ರೈವೇಟೈಸೇಷನ್ ಮಾಡ್ಬಿಡ್ತಾರೆ ನಮ್ಗೆ ಗೌರ್ನಮೆಂಟ್ ಅಂತ ಒಂದಿದೆ ಎರಡನೇ ಪ್ರಶ್ನೆ ಏನಂತಂದ್ರೆ ಕೇಂದ್ರ ಸರ್ಕಾರದ ಇಂಡಸ್ಟ್ರೀಸ್ ಏನಿದೆ ಆ ಲ್ಯಾಂಡ್ ನ ಬಹಳಷ್ಟು ಜನ ಎನ್ಕ್ರೋಚ್ಮೆಂಟ್ ಇದೆ ಇನ್ಕ್ಲೂಡಿಂಗ್ ಬಿಎಂಎಲ್ ಸೇರಿ ಇನ್ನೊಂದು ಬಿಎಂಎಲ್ ಪರಿಸ್ಥಿತಿ ಏನಿದೆ ಸರ್ ಬಿ ಎಲ್ಲಿ ನನಗೆ ಬರುತ್ತೆ ನಾನು ಕೇಂದ್ರದಲ್ಲಿ ಮಂತ್ರಿ ಆದ ಮೇಲೆ ಆದಷ್ಟು ಇವತ್ತು ಯಾವ ಪಿ ಎಸ್ ಸಿ ಯೂನಿಟ್ಗಳಿದೆ ನಿಲ್ ಕ್ಲೋಸ್ ಆಗಿಬಿಟ್ಟಿದ್ದಾವೆ ಅದಕ್ಕೆ ಒಂದು ಲೈಫ್ ಕೊಡಬೇಕು ಅಂತೇಳಿ ಶ್ರಮ ಆಗ್ತಾಯಿದ್ದೇನೆ ಶ್ರಮ ಇದ್ದೇನೆ ಆ ಇಶ್ಯೂನಲ್ಲಿ ನಾನು ಪ್ರಾಮಾಣಿಕವಾಗಿ ಹೇಳಿದ್ರೆ ಈಗ ಆರ್ ಐ ಎನ್ ಅಲ್ಲದೆ ಭಾಳ ದೊಡ್ಡ ಸವಾಲು ಅದು ಇವತ್ತು ಅದನ್ನು ಉಳಿಸ್ಬೇಕು ಅಂತ ಹೇಳಿ ಯಾವ ರೀತಿ ಅದು ನನ್ನ ಇಲಾಖೆಗೆ ಬರುತ್ತೆ ಈಗ ಎಚ್ ಎಮ್ ಟಿ ಒಂದು ಕಾಲದಲ್ಲಿ ಸಾವಿರಾರು ಜನ ಅನ್ನ ಹಾಕಿರೋ ಸಂಸ್ಥೆ ಅದು ಅದು ನಿಲ್ಲಿಸಿದ್ದಾರೆ ಒಂದು ಹತ್ತು ವರ್ಷದಿಂದೆ ಅದಕ್ಕೇನು ಮಾಡಬೇಕು ಅಂತ ಇದ್ದೀನಿ ನನ್ನ ಒಂದು ಕನ್ಸರ್ನ್ ಇರ್ತಕ್ಕಂಥದ್ದು ಇವತ್ತು ಕೇಂದ್ರದಲ್ಲಿ ಏನು ಮಂತ್ರಿ ಆಗಿದ್ದೇನೆ ರಾಜ್ಯದಲ್ಲಿರೋದಿರಲಿ ದೇಶದಲ್ಲಿರಲಿ ಯಾತಿಗೆ ನಾನು ಮೊನ್ನೆ ಛತ್ತೀಸ್ಗಢಗೆ ಹೋದೆ ಎರಡು ದಿನ ಪ್ರವಾಸ ಮಾಡಿದೆ ಈಗ ನಾನು ಈಗ ಹೊರಡ್ತಾ ಇರೋದು ನಾಗಾಲ್ಯಾಂಡು ಅಸ್ಸಾಮು ಅರುಣಾಚಲ್ ಪ್ರದೇಶಕ್ಕೆ ಹೋಗ್ತಾ ಇದ್ದೀನಿ ಈಗ ಮೂರು ರಾಜ್ಯಗಳಿಗೆ ಭೇಟಿ ಕೊಡ್ತಾ ಇದ್ದೀನಿ ನಾಲ್ಕು ದಿನ ಅಲ್ಲಿ ನಮ್ಮದು ಒಂದು ಸಿಮೆಂಟ್ ಇಂಡಸ್ಟ್ರಿ ಇದೆ ಹೆವಿ ಇಂಡಸ್ಟ್ರಿ ಇದು ಅದು ಎಲ್ಲ ಒಂದು ಕಡೆ ಅದನ್ನು ಕ್ಲೋಸ್ ಮಾಡಿದ್ದಾರೆ ನಾರ್ತ್ ಈಸ್ಟರ್ನ್ ಸ್ಟೇಟಲ್ಲಿ ಓಪನ್ ಮಾಡಿಸ್ಬೇಕು ಅನ್ನೋದು ಒಂದೇ ಅಲ್ಲ ಇನ್ನೂ ಹಲವಾರು ರೀತಿಯ ಒಂದು ಡೆವಲಪ್ಮೆಂಟ್ಗೆ ಏನು ತೀರ್ಮಾನ ಮಾಡಬೇಕು ಅಂತೇಳಿ ಅಲ್ಲಿಯ ಮುಖ್ಯಮಂತ್ರಿಗಳ ಜೊತೆ ಟೈಮ್ಗಳು ಫಿಕ್ಸ್ ಮಾಡ್ಕೊಂಡಿದ್ದೀನಿ ಮೊನ್ನೆ ಛತ್ತೀಸ್ಗಢಗೆ ಹೋದೆ ಅಲ್ಲಿ ಬಡತನ ಏನಿದೆ ನೋಡಿ ಬಂದೆ ಅಲ್ಲಿ ಬಡತನಗಳು ಎಲ್ಲ ನೋಡಿದಾಗ ನಮ್ಮಲ್ಲಿ ಥೌಸಂಡ್ ಟೈಮ್ ಬೆಟ್ರು ಅಂತ ಅನ್ನಿಸ್ತು ನನಗೆ ಸರ್ ಜನ ವಾರ್ಡನ್ ಲಕ್ಷ ಜನ ಆದರೆ ನಮ್ಮ ರಾಜ್ಯವನ್ನು ಈಗ ಹೋಗ್ತಿರೋ ಮಾರ್ಗದಲ್ಲಿ ಅದಕ್ಕಿಂತ ನಾವೇನು ಕಡಿಮೆ ಇಲ್ಲ ಅಂತ ಹೇಳಿ ಮುಗಿಸ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇವತ್ತು ನೋಡ್ತಾ ಇದ್ದೀವಿ ಈ ಸರ್ಕಾರಕ್ಕೆ ಏನಾದರೂ ಈಗೇನೋ ನಡೀತಾವಲ್ಲ ಎಸ್ ಐ ಟಿ ಎಸ್ ಐ ಟಿ ಸರ್ಕಾರ ಇದು ಇದು ಬಿಟ್ಟು ಏನಾದರೂ ಕೆಲಸ ಮಾಡ್ತಾವ್ರೆ ಇವರು ಈ ಸರ್ಕಾರದಿಂದ ಏನಾದರೂ ರಾಜ್ಯದ ಅಭಿವೃದ್ಧಿ ಪೂರ್ವಕವಾದ ಕೆಲಸ ನಡೀತಾ ಇದೆಯಾ ಏನು ಅಭಿವೃದ್ಧಿ ಇದೆ ಏನು ಕೇಳಬೇಡಿ ನಾನು ಅದು ಬಹಳ ಇನ್ನೂ ಶ್ರಮ ಇದೆ ಬ್ರದರ್ ಅದು ಕೇಂದ್ರದಲ್ಲಿ ಆಲ್ರೆಡಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗ್ಬಿಟ್ಟಿದೆ ಆದರೆ ಅದನ್ನು ಯಾವ ರೀತಿ ಏಕೆಂದರೆ ನೀವು ಹೇಳಿದ್ರಿ ಎಚ್ ಎಂ ಟಿನಲ್ಲೂ ಸಹ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚಿನ ಭೂಮಿ ಇದೆ ಮೂರು ಸಾವಿರ ಎಕರೆಗಿಂತ ಅದನ್ನು ಮೊದಲು ಈಗಾಗಲೇ ಕೆಲವರು ಒಂದು ನೂರು ನೂರೈವತ್ತು ಎಕರೆ ಎನ್ಕ್ರೋಚ್ಮೆಂಟ್ ಆಗೋಗಿದೆ ಅದನ್ನು ಯಾವ ರೀತಿ ಸೇವ್ ಮಾಡಬೇಕು ಪ್ಲಸ್ ಅಲ್ಲಿ ಏನು ಮತ್ತೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಿ ಆ ಸಂಸ್ಥೆಗಳಿಗೆ ಜೀವ ಕೊಡಬೇಕು ಹೊಸದಾಗಿ ಅದಕ್ಕೆ ಈಗ ಒಂದು ವರ್ಕಿಂಗ್ ಪ್ಲ್ಯಾನ್ ರೆಡಿ ಮಾಡ್ತಾಯಿರ್ತೀವಿ ಇದು ನಡೀತಾ ಇದೆ ಬ್ರದರ್ ಥ್ಯಾಂಕ್ ಯು ಏನು ಏನು ಹೆದರಬೇಕಾಗಿಲ್ಲ ಬ್ರದರ್ ಯಾಕಂದ್ರೆ ಭಾಳ ಜನ ನನ್ನ ಸ್ನೇಹಿತರ ಇದ್ದೀರಿ ಏನಪ್ಪ ಕುಮಾರಣ್ಣಿಗೆ ಅಂತ ಹೇಳಿ ಏನೂ ಆಗಲ್ಲ ಬಂದು ನಾಡಿದ್ದು ಇಪ್ಪತ್ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡೆ ಮಾತಾಡಿದ್ದು ಎಲ್ಲೋ ಕದ್ದು ಹೋಗಲ್ಲ ಅಪ್ಪಪ್ಪ ಸ್ನೇಹಿತರುಗಳಿಗೆ ಹೇಳಿ ಏನೋ ಟಿ ವಿಲಿ ಏನೋ ಹೇಳ್ತಾವಿರಲ್ಲ ದಿವಸ ಎಲ್ಲೋ ಹೋಗಲ್ಲಪ್ಪ ಬರ್ತಾರೆ ಅಂತ ಅಂದ್ಬಿಟ್ಟು ಹೇಳಿ ಥ್ಯಾಂಕ್ ಯು ಬ್ರದರ್ ಇಪ್ಪತ್ತು